ಇದು ಶ್ರೀ
ಕ್ಷೇತ್ರದ ಪರಿಚಯ ಮಾಡ್ಕೊಂಡು ಹೇಳಿ ಸರ್, ಎಲ್ಲಿದೆ?
ಈ ಶ್ರೀ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹನುಮಂತ ನಗರದಲ್ಲಿ, ಹನುಮಂತ ನಗರ ಗ್ರಾಮದಲ್ಲಿರೋದು. ಇದು ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ಐವತ್ತ ಐದರಿಂದ ಇದುವರೆಗೆ ದಿನೇ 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 ಫುಲ್ಲು ಬೆಳೀತಾ ಇದೆ, ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ಪ್ರತಿ ವರ್ಷ ವರ್ಷದಲ್ಲಿ ನಾಲ್ಕು ಹಬ್ಬ ಜೋರಾಗಿ ನಡೀತಿದೆ. ಶ್ರೀರಾಮನವಮಿ, ಹನುಮ ಜಯಂತಿ, ವೈಕುಂಠ ಏಕಾದಶಿ, ಭೀಮನಮಾಸೆ. ಅದರಲ್ಲೂ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನೋಡ್ತಿಲ್ಲ, ಇವತ್ತು ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಹತ್ತು ಸಾವಿರ ಜನ ಆಲ್ರೆಡಿ ನಮಗೆ ಬರ್ತದೆ. ಅವ್ರಿಗೆ ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ, ಪೂಜೆಗೆ ಏನು ಬೇಕು ಪೂಜೆ ವ್ಯವಸ್ಥೆ, ಮತ್ತು ದೇವ್ರಿಗೆ ವಿಶೇಷ ಹೂವಿನ ಅಲಂಕಾರ, ಮತ್ತು ಸುದರ್ಶನ ಹೋಮ, ಮತ್ತು ಗಣಪತಿ ದೇವಸ್ಥಾನಕ್ಕೆ ವಿಶೇಷ ಹೂವಿನ ಅಲಂಕಾರ ಎಲ್ಲ ಮಾಡಿಸಿ ವಿಶೇಷವಾಗಿ ಇದು ಮಾಡಿಸ್ತಾಯಿದ್ದೀವಿ. ಈಗಲೂ ಕೂಡ ನೋಡಿ ಸಾವಿರಾರು ಜನ ಇನ್ನೂ ಕೂಡ ಇದು ಮಾಡ್ತದೆ. ಸಾಯಂಕಾಲ ಎಷ್ಟೇ ಇದಾಗಲಿ ಪ್ರಸಾದ ವ್ಯವಸ್ಥೆ ನಡೀತೆ, ಪ್ರಸಾದ ಹಿಂದ್ಗಡೆ ಪ್ರಸಾದ ಕೊಡ್ತಾನೆ ಇದ್ದೀವಿ. ಎಷ್ಟೇ ಜನ ಬಂದರೂ ಪ್ರಸಾದ ಇದಾಗಿದೆ. ಹಂಗಾಗ್ಬಿಟ್ಟು ಈ ದೇವಸ್ಥಾನ ದಿನೇ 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 ಅಭಿವೃದ್ಧಿಯಾಗಿ, ಅದರಲ್ಲೂ ಪಾಸ್ಪೋರ್ಟ್ ಆಂಜನೇಯ ಸ್ವಾಮಿ ಅಂತಲೇ ಚಲ ಇದು ಬಂದ್ಬಿಟ್ಟಿದೆ, ಪ್ರಚಲಿತವಾಗಿ ಮೈದಿದ್ದು. ಅದರಲ್ಲೂ ಇಲ್ಲಿ ಬಂದು ನೀವು ಪಾಸ್ಪೋರ್ಟ್ ಪೂಜೆ ಮಾಡಿಸ್ಕೊಂಡು ಹೋಯ್ತು ಅಂದರೆ ಇಮ್ಮಿಡಿಯೇಟ್ಲಿ ಅದು ಕೆಲಸದ್ದೇ ಇರ್ಬೋದು, ವಿದೇಶಕ್ಕೆ ಹೋಗೋದೇ ಇರ್ಬೋದು, ಇನ್ನೊಂದೇ ಇರ್ಬೋದು, ಆಟೋಮೆಟಿಕ್ಕಾಗಿ ಅದು ಈ ದೇವಸ್ಥಾನದಲ್ಲಿ ಅದೊಂದು ಹೆಸರುವಾಸಿಗೆ ಬಂದಿದೆ. ಆದ್ದರಿಂದ ಇದು ಎರಡನೇ ಪಾಸ್ಪೋರ್ಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಅನ್ನೋ ಹೆಸರೇ ಬಂದ್ಬಿಟ್ಟೈತೆ. ಹಂಗಾಗ್ಬಿಟ್ಟು ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ, ಪ್ರತಿ ಶನಿವಾರ ಅನ್ನದಾನ ಸೇವೆ ನಡೀತದೆ ಇಲ್ಲಿ ದೇವಸ್ಥಾನದಲ್ಲಿ. ದೇವಸ್ಥಾನ ಈಗ ನಮಗೆ ಇಲ್ಲಿ ಈಗಿನ ಜಾಸ್ತಿ ನಮಗೆ ಹೊರಗಡೆಯಿಂದಲೇ ಜಾಸ್ತಿ ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಭಕ್ತಾದಿಗಳು?
ಕೊಡಗು, ಮೈಸೂರು, ಬೆಂಗಳೂರು, ನಾವು ಇಂತೆ ಅಂತೇಳಿ ಬೆಳಗ್ಗೆನೂ ಕೂಡ ಬಸವ ಕಲ್ಯಾಣದಿಂದ ಸಾಕಷ್ಟು ಜನ ಬಂದರೆ, ದಾವಣಗೆರೆಯಿಂದ ಬೈದಾರೆ, ಕೋಲಾರದಿಂದ ಬೈದಾರೆ, ಹೊರಗಡೆಯವರು ಬೈದಾರೆ. ಇಲ್ಲಿರೋರು ವಿದೇಶಕ್ಕೆ ಸಾಕಷ್ಟು ಜನ ಹೋಗಿ ವಿದೇಶದಲ್ಲೂ ಕೂಡ ಇದ್ದವರು ಸಾಕಷ್ಟು ಸೇವೆನೇ ಆಗಲಿ, ಇನ್ನೊಂದೇ ಆಗಲಿ, ಮತ್ತೊಂದೇ ಆಗಲಿ, ಇಲ್ಲಿ ಅಲಂಕಾರ ಮಾಡೋ ಸೇವೆಗಳನ್ನೆಲ್ಲ ಕೂಡ ಇವತ್ತು ಕೂಡ ಮಾಡಿಸ್ತಾ ಇದ್ದಾರೆ. ಬಿಡದಿಯವರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೊರಗಡೆ ಇರ್ಬೋದು, ಅಮೇರಿಕದವರು ಕೂಡ ಸಾಕಷ್ಟು ಸೇವೆ ಕೊಡ್ತಾನೆ ಇದ್ದಾರೆ, ಈಗಲೂ ಸೇವೆ ಮಾಡಿಸ್ತಾನೆ ಇದ್ದಾರೆ. ಹೊರದೇಶದಲ್ಲಿದ್ದಾರೆ, ಒರಿಸ್ಸಾದಲ್ಲಿದೆ, ಇನ್ನೊಂದರಲ್ಲಿದ್ದಾರೆ, ಬೇರೆ ಸ್ಟೇಟಲ್ಲಿರೋರು ಕೂಡ ಇದು ಮಾಡ್ತಾಯಿದ್ದಾರೆ. ಅಷ್ಟು
ಸ್ಥಳೀಯರು ಹೇಳ್ತಾ ಇದ್ದಾರೆ ಇಲ್ಲಿ ಅನಾಹುತ ಆಗೋದು ತಪ್ಪಿದೆ ಸರ್ ಈ ದೇವಸ್ಥಾನದಿಂದ.
ಈ ದೇವಸ್ಥಾನದಲ್ಲಿ ಇದು ಬಣ್ಣಾರಿ ಅಮ್ಮನ ದೇವಸ್ಥಾನ ಹೆಂಗೆ ಅಲ್ಲಿ ಗಾಡಿಗಳು ಹೋದ್ಮೇಲೆ ಒಂದಿನ ಒಂದು ಗಾಡಿನೂ ಪೂಜೆ ಇಲ್ದೇ ಅಥವಾ ಬಣ್ಣಾರಿ ಅಮ್ಮನ ಹತ್ರ ಹೋಗಿ ಅಲ್ಲಿ ಒಂದು ಇದು ಮಾಡದೆ ಹೋಗ್ತಾರೋ, ಅದೇ ರೀತಿ ಈ ದೇವಸ್ಥಾನ ಯಾರೇ ಬಂದರೂ ಕೂಡ ಇಲ್ಲಿ ಪೂಜೆ ಮಾಡಿಸ್ದೆ ಮುಂದಕ್ಕೆ ಹೋಗೋದಿಲ್ಲ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಯ್ತವ್ರು ಅವ್ರು ಇದುವರೆಗೂ ಕೂಡ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಯಾವುದೂ ಆಗಿಲ್ಲ. ಅಷ್ಟು ಮೀರಿ ಮಿಸ್ಸಾಗಿ ಏನೋ ಬಿಡೋ ಪೂಜೆ ಮಾಡಿಸೋದು ಏನು ಬರುತ್ತೆ, ಏನು ಮಾಡಿಸ್ಬೇಕು ಅಂತ ಏನಾದ್ರು ಆಕಸ್ಮಿಕ ಅವ್ರು ಹೊರಟಿರ್ತು ಅಂದರೆ ಯಾವ್ದಾದ್ರು ಒಂದು ಸಣ್ಣ ಅನಾಹುತನೋ ಅಥವಾ ಒಂದು ಐದು ಇಲ್ಲ ಗಾಡಿಗೆಲ್ಲಾರು ಟಚ್ ಆಗೋದು ಅದು ಹಾಗೇ ಆಗುತ್ತೆ. ತಿರ್ಗಾ ಬಂದು ವಾಪಸ್ ಅವರು ಈ ಸ್ವಾಮಿ ನೋಡಿ ರೀತಿ ಆಗ್ಬಿಡ್ತು, ನಾನು ಈ ರೀತಿ ಅಂದ್ಕೊಂಡು ಸ್ವಾಮಿ ಮೇಲೆ ಹೋದೆ ನೋಡಿ, ಅದರಿಂದ ಹಿಂಗಾಗಿದೆ, ತಿರ್ಗಾ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿರೋಂಥ ಉದಾಹರಣೆಗಳು ಸಾಕಷ್ಟು ಇದೆ ಈ ದೇವಸ್ಥಾನದಲ್ಲಿ.
ಜೀರ್ಣೋದ್ಧಾರ ಮಾಡ್ತಿದ್ದೀರಾ ಭಕ್ತಾದಿಗಳಿಗೆ?
ಮನಧನ ಸಹಾಯ ಮಾಡಿ ಮನವಿ ಮಾಡ್ಕೊಳ್ಳಿ.
ಇವತ್ತು ತನಕ ನಾವು ಇದುವರೆಗೂ ಯಾರೇ ಹತ್ರನೇ ಆಗಲಿ, ಏನೇ ಆಗಲಿ, ಧನ ಸಹಾಯನೇ ಆಗಲಿ, ಇದೇ ಆಗಲಿ, ವಸ್ತುಗಳ ರೂಪದಲ್ಲಾಗಲಿ ಕೇಳಕ್ಕೆ ಹೋಗಿಲ್ಲ. ಆದಷ್ಟು ಅದನ್ನೆಲ್ಲ ಟ್ರಸ್ಟ್ ವತಿಯಿಂದ ಟ್ರಸ್ಟ್ನ ಅಧ್ಯಕ್ಷರು ತಿಮ್ಮೇಗೌಡರು ಕೂಡ ಸಾಕಷ್ಟು ಶ್ರಮವಹಿಸಿ ಇದನ್ನು ದೇವಸ್ಥಾನನ ಭಾಳ ಪ್ರಚಲಿತವಾಗಿ ಮಾಡಿ ಒಂದು ಪ್ರವಾಸೋದ್ಯಮ ಇಲಾಖೆ ಮಾ ಇದು ಮಾಡೋ ಅಂಥ ದೇವಸ್ಥಾನ ಮಾಡಬೇಕು ಅಂತ ಸಾಕಷ್ಟು ಶ್ರಮ ಪಡ್ತಾಯಿದ್ದಾರೆ. ಆದ್ದರಿಂದ ಮುಂದೆ ಜನಗಳು ಇದನ್ನೆಲ್ಲ ನೋಡಿ ಮುಂದೆ ಅದಕ್ಕೆ ಸಾಕಷ್ಟು, ಅದಕ್ಕಿನ್ನೂ ದುಡ್ಡು ಸಾಕಷ್ಟು ಬೇಕಾಗುತ್ತೆ. ಜಲ್ಲಿ ಇರ್ಬೋದು, ಸಿಮೆಂಟ್ ಇರ್ಬೋದು, ಕಬ್ಬಣ ಇರ್ಬೋದು, ಇಟ್ಟಿಗೆ ಇರ್ಬೋದು, ಈ ರೀತಿ ಯಾವ್ದಾದ್ರು ಸರಿ ರೂಪದಲ್ಲಿ ಭಗವಂತ ನಿಮ್ಗೆ ಏನು ಶಕ್ತಿ ಕೊಟ್ಟವನೋ ಅದರಲ್ಲಿ ಸ್ವಲ್ಪ ಈ ಸ್ವಾಮಿ ಕೊಟ್ಟು ನಮಗೆ ಒಳ್ಳೇದು ಮಾಡಿ ದೇವಸ್ಥಾನನ ಇನ್ನೂ ಚೆನ್ನಾಗಿ ಬೆಳೆದು ಪ್ರತಿದಿನ ಬರೋಂಥ ಭಕ್ತರಿಗೆ ಅನ್ನದಾನ ಇರ್ಬೋದು, ಇನ್ನೊಂದೇ ಇರ್ಬೋದು, ವಸತಿ ಇರ್ಬೋದು, ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಈ ಮೂಲ ಮುಖಾಂತರ ಭಕ್ತಾದಿಗಳಲ್ಲಿ ನಾವು ಇನ್ನೂ ಒಂದು ಮನವಿ ಮಾಡ್ಕೋತಾ ಇದ್ವಿ.
ತಮ್ಮ ಪರಿಚಯ ತಮ್ಮ ಪರಿಚಯ, ನಿಮ್ಮ ಹೆಸರು?
ನಮ್ಮ ಹೆಸರು ವಿ ಮರಿಸ್ವಾಮಿ, ಶ್ರೀ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನದ ವ್ಯವಸ್ಥಾಪಕರು.